ಹಾ, ಒಣ್ಣೆ. ಈಗ ಹೋಗುದು ಒಣ್ಣೆ.
ಅವನ ಕೈಯಾಗ ಕೊಡ ಮ್ಯಾಗ. ತಗೋ, ಹಿಡ್ಕೋದ್ ನಿನ್ನ.
ಬೇಡಪ್ಪ.
ಹಾ, ಅದನ್ನ ಬಿಡು, ಕೆಳಗೆ ಕೈ ಬಿಡು, ಅದನ್ನ ತಲೆ ಕೆರ್ಕೋಬೇಡ. ಹಾ, ನನಗೆ ಕುರ್ಚಿ ತಗೊಂಡ್ ಬೈಲಿ ಹೇಳ್ತಾನ ನಾನು, ನನಗೆ ನಿಲ್ಲಕ್ ಆಗೋತ್ತು. ಯಾಕಂದ್ರೆ ನಾವು ಭಾಳ ಎತ್ತರ ಅದಾನು ಅವ ಮ್ಯಾಲ. ಅವ್ನು ನೋಡ್ಬೇಕಾದ್ರೆ ನಾ ಕುರ್ಚಿ ಮೇಲೆ ಹಾಕಿ ನಿಂತ್ರೆ ಗೊತ್ತಾಗುತ್ತೆ ನನಗೆ. ತಗೊಂಬೈ. ಹಾ, ಒಟ್ಟ ಅನ್ಸುದಿಲ್ಲ ಅವ. ಅಣ್ಣ, ನಿನ್ನ ಪೂರ್ಣ ಹೆಸರು ಏನು? ನಿನ್ನ ಹೆಸರು ಹೇಳ.
ಸಿದ್ಧಾರ್ಥ್.
ಏನ?
ಸಿದ್ಧಾರ್ಥ್.
ಮತ್ತು ಮಮ್ಮ ಇವಂದು ಒಂದ್ ಸ್ವಲ್ಪ ಹೆಚ್ಚು ಮಾಡ್ರಿ. ಅವಾಜ್ ಅವಾಜ್ ರೀ.
ಏ, ನೀ ಏನ್ ಹೆಚ್ಚು ಮಾಡಿದ್ದಿ?
ಅವಾಜ್. ಹಾ, ನಿನ್ನ ಪೂರ್ಣ ಅದನ್ನ ತಲೆ ಮೇಲೆ ಯಾಕೆ ಇಲ್ಲಿ ಏನೈತೆ ಅನ್ನೋದು? ಬಂಗಾರದ ಇಟ್ಟ ನೀವಪ್ಪ ಏನಿಲ್ಲ ಒಂದಿಲ್ಲ. ಹಾ ಹಾ, ನಿನ್ನ ಹೆಸರು ಏನು?
ಸಿದ್ಧಾರ್ಥ್.
ಸಿದ್ಧಾರ್ಥ್. ಅಪ್ಪ ಅಂದ?
ಕಾಡೇಶ್.
ಅಡ್ಡ ಹೆಸರು?
ಅರ್ಜುನ್.
ಹರಿಜನ್. ಸಿದ್ಧಾರ್ಥ್ ಕಾಡೇಶ್ ಹರಿಜನ್. ಜೋರಾದ ಚಪ್ಪಾಳೆ ಬರ್ರಿ ಸಿದ್ಧಾರ್ಥನ ಸಲುವಾಗಿ. ಎಲ್ಲಾರು ಒಂದ್ 5 ನಿಮಿಷ ಸಮಾಧಾನ ನಿಲ್ರಿ ದಯಮಾಡಿ. ಕಾಮಿಡಿ ನೋಡೋರಿದ್ರಂದ್ರೆ ದಯಮಾಡಿ ಸಮಾಧಾನ ನಿಲ್ರಿ. ಹಾ, ಎಟ್ಟತ್ತೆ ಸಾಲಿ ಹೋಕ್ಕಿ?
ಇನ್ನು ಹೋಗುದು ಒಂದಂತೆ.
ಇನ್ನು ಹೋಗುದು ಒಂದಂತೆ, ಒಂದಂತೆ, ಒಂದನ್ನೇ ಅಲ್ಲ, ಒಂದಂತೆ. ಅವನು ಹೇಳಿ ಬರೋಬ್ಬರ. ಸರ್ ಅದಾರು, ಟೀಚರ್ ಅದಾರ ನಿಂಗೆ?
ಟೀಚರ್ಗಳು.
ಟೀಚರ್ಗಳ? ಟೀಚರ್ ಚಂದ ಅದಾರು? ಏ ಹೇಳ, ಟೀಚರ್ ಚಂದ ಅದಾರು?
ಹುಡುಗ ಡಾನ್ಸ್ ಅಂತ ತೋರ್ ನಾಸ್ತಾನ.
ಚಂದ ಅದಾರು. ಹಾ, ಹೇಳಂಗಾರ ಚಂದ ಅದಾರ ಅಂತ ಹೇಳ. ಏ ಕರ್ಗ ಅವನ್ ಸಲುವಾಗಿ ನೋಡತ್ತೇವ್ ನಾವು.
ಅವ್ರ ಪಪ್ಪ ಹೇಳತ್ತಾರ.
ಹಾ.
ಅವ್ರ ಟೀಚರ್ ಇನ್ನು ಕರ್ಗದಾರತ್ತ.
ಹಾ, ಈಗ ಆನಿ ನೋಡಿದಿ? ನೋಡಿದಿ? ಹಾ, ಒಂದ್ ಆನಿಗೆ ಎರಡು ತಲಿ?
ಒಂದು.
ಒಂದ್. ಹಾ, ಹೇಳ, ಒಂದತ್ತ.
ಒಂದು.
ಎರಡ್ ಆನಿಗೆ ಎರಡು ತಲಿ?
ಎರಡು.
ಮೂರ್ ಆನಿಗೆ ಎರಡು ತಲಿ?
ಮೂರು.
ನಾಲ್ಕು ಆನಿಗೆ ಎರಡು ತಲಿ?
ನಾಲ್ಕು.
ಐದು ಆನಿಗೆ ಎರಡು ತಲಿ?
ಐದು.
ಬರೋಬ್ಬರ ಏನ್ ಚಪ್ಪಾಳೆ ಹೊಡೀರಿ ಎಲ್ಲರೂ. ಹಾ, ಒಂದತ್ತು ಮಾಸ್ತರ್ ಎರಡು ತಲಿ?
ಹಾ, ಎರಡನೇ ಮಾಸ್ತರ್ಗೆ ಎರಡು ತಲಿ, ಮೂರನೇ ಮಾಸ್ತರ್ಗೆ ಎರಡು ತಲಿ, ನಾಲ್ಕನೇ ಮಾಸ್ತರ್ಗೆ ಎರಡು ತಲಿ, ಐದನೇ ಮಾಸ್ತರ್ಗೆ ಎರಡು ತಲಿ.
2 ರೀ, 3 ರೀ, 4 ರೀ, 5 ರೀ.
ಬರೋಬರ ಏನೋ ಐದನೇ ಮಾಸ್ತರ್ಗೆ ಐದು ತಲಿ ಅದಾವು. ಮತ್ತ ಐದು ಅಂತ ಹೆಂಗಂದಿ? ಪಾಪ ಹುಡುಗ ತಲೆ ಕೆಡ್ಸತ್ರ ನೀವು. ಅವ ಅಲ್ಲಿ ಪೂಜಾ ನೋಡ್ಯಾನವ ಅಂದಿಲ್ಲ. ಈಗ ನಾ ಹೆಂಗ ಹೇಳ್ತಾನ ಹಂಗ ಹೇಳ್ಬೇಕಪ್ಪ ನೀ. ಇಲ್ಲಿ ಮನ್ಯಾಗ ನಿಮ್ಮ ಪಪ್ಪ ಬಂದಾರು. ಹಾ, ಹಿಂಗಿಡಿ ಹಿಂಗ. ಅಪ್ಪ ಅಪ್ಪ. ಹಾ, ನಾ ಹೆಂಗಂತ ಹಂಗದ. ಹಾ, ಅಪ್ಪ ಅಪ್ಪ.
ಅಪ್ಪ ಅಪ್ಪ.
ನೀ ಮೈಕ್ ಬಿಡೋದು, ಅವ ಹೇಳ್ತಾನ ಬರುವ. ಹಾ, ಅಪ್ಪ ಅಪ್ಪ.
ಅಪ್ಪ ಅಪ್ಪ.
ನಾನ ಸ್ಟೇಜ್ ಮೇಲೆ ಬಂದ
ನಾನ ಸ್ಟೇಜ್ ಮ್ಯಾಲ ಬಂದ
ಪ್ರಶ್ನೆಗೆ ಉತ್ತರ ಹೇಳಿ.
ಪ್ರಶ್ನೆಗೆ ಉತ್ತರ ಹೇಳಿ.
ಹಂಗ
ಹಂಗ
ಹಿಂದೆ ಹೊಳ್ಳಿ ತಿರುಗಿ,
ಹಿಂದೆ ಬಂದು ತಿರುಗಿ
ಹಾ, ಹಿಂದೆ ಹೊಳ್ಳಿ ತಿರುಗಿ
ತಿರುಗಿ
ಪೂಜಾಗ ಹಾಯ್ ಅಂತ ಹೇಳಿ. ಹಾ, ಹೇಳ. ಹಾ, ಪಟ್ನ ಪೂಜಾಗ ಹಾಯ್ ಅಂತ ಹೇಳಿ. ಹಾಯ್ ಅಣ್ಣ, ಹಾಯ್. ಹಾ ಅಣ್ಣ, ಹಾಯ್.
ಹಾಯ್.
ಅಯ್ಯೋ, ಪಪ್ಪಿ ಕೊಡತ್ತ, ನೀನು ಕೊಡಂಗ ಕೊಡ. ಒಲ್ಯ ಅವ್ ನಾಚಾಕತ್ತಾವ. ಹಾ, ಹಂಗ ಹೊಳ್ಳಿ ತಿರುಗಿ ಈ ಕಡೆ. ಪೂಜಾ ನನಗೆ ಪಪ್ಪಿ ಕೊಟ್ಲು. ಹಾ, ಹೇಳ ಪೂಜಾ ಅಣ್ಣ ಪಟ್ನ ನಾಚಬಾರ್ದಂಗೆಲ್ಲ ಮದುವೆ ಮಾಡ್ತಾರಿಲ್ಲ ಅಂದ್ರೆ ನಾಚ್ರ. ಹಾ, ಪೂಜಾ ಅಣ್ಣ
ಪೂಜಾ
ನನಗ ಪಪ್ಪಿ ಕೊಟ್ಲು.
ನನಗ ಪಪ್ಪಿ ಕೊಟ್ಟಳು.
ನನಗ ಪೂಜಾನ್ ಜೋಡೆ
ನನಗ ಪೂಜಾನ್ ಜೋಡಿ
ಮದುವೆ ಮಾಡ್ರಿ. ಪೂಜಾನ್ ಜೋಡೆ, ಹಾ, ಪೂಜಾನ್ ಜೋಡೆ ಅಣ್ಣ. ಹಾ, ಪೂಜಾನ್ ಜೋಡೆ
ಪೂಜಾನ್ ಜೋಡಿ
ಮದುವೆ ಮಾಡ್ರಿ.
ಮದ್ವಿ ಬ್ಯಾಡ್ರಿ.
ಶಾನೆ ಆದ್ ನೋಡ್ರಿ. ಖರೆ ಹೇಳ್ಬೇಕಂದ್ರೆ ಫಸ್ಟ್ ಹುಡುಗ ಮದ್ವಿ ಬ್ಯಾಡ್ರಿ ನಾವು ಪೂಜಾ ಅಲ್ಲಿ ಕರೆತಾಳ ಅಲ್ಲಿ ಪೂಜಾ ಹೋಗಲ್ಲಿ.
ಇವನ್ಕಿಂತ ಉದ್ದ ಯಾರು ಬರ್ತೀರೇನ್ರಿ?
ಏ ಬೇಡ ಇರ್ಲಿ ಅಂತ ಹೇಳಿದಾಗ ಮುಂದಿನ ಮತ್ತೊಂದು ಸುಂದರವಾದ ಗೀತೆಯನ್ನು ತೆಗೆದು ಬರ್ತಾರೆ ನಮ್ಮ ಕಲಾತಂಡದ ಹೆಮ್ಮೆಯ ಗಾಯಕರು. ರೈತನ ಮಗ ನನ್ನ ಹುಡುಗ.